ಎಲ್ಲರಿಗೂ ನಮಸ್ಕಾರ. ನಾನು ಈ ದಿನ ತಾಲಿಪಟ್ಟು ಮಾಡುವ ವಿಧಾನ ತೋರಿಸ್ತಾ ಇದ್ದೀನಿ. ಒಂದು ಟೊಮೆಟೊ ತೊಗೊಂಡಿದ್ದೀನಿ, ಒಂದೆರಡು ಈರುಳ್ಳಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಈ ಕಡೆ ಮಾಡುವ ವಿಧಾನ ತೋರಿಸ್ತೀನಿ, ನೋಡೋಣ ಬನ್ನಿ. ಈಗ ಒಂದು ಬೌಲಿಗೆ ಒಂದು ಕಪ್ಪು ಒಂದು ಚಮಚ ಜೋಳದ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಚಮಚ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಕಪ್ಪು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಕಪ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಈಗ ಅದಕ್ಕೆ ಒಂದು ಚಮಚ ಖಾರ ಪುಡಿ ಹಾಕ್ತಾಯಿದ್ದೀನಿ. ನಮಗೆ ಖಾರ ಹೆಚ್ಚಿಗೆ ಬೇಕು ಹಾಕ್ತಾಯಿದ್ದೀನಿ, ನಿಮಗೆ ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ಳಿ. ಒಂದು ಟೊಮಟೊ, ಈರುಳ್ಳಿ, ಕೊತ್ತಂಬರಿ, ಉಪ್ಪು ಇಟ್ಕೊಂಡಿದ್ದೀನಿ. ಅದನ್ನೆಲ್ಲ ಹಾಕ್ತಾಯಿದ್ದೀನಿ, ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಹಾಕಿದ್ದಾಯಿತು. ಈಗ ಒಂದು ಸೌತೆಕಾಯಿ ಹೆರಿದಿಟ್ಕೊಂಡಿದ್ದೀನಿ, ಅದನ್ನು ಅದಕ್ಕೆ ಮಿಕ್ಸ್ ಮಾಡ್ತೀನಿ. ನೀವು ಕ್ಯಾರೆಟು ಬಿ ಕ್ಯಾರೆಟು ಬಿಟ್ರೋಟು, ಸಬ್ಬಸಿಗೆ ಸೊಪ್ಪು ಇದ್ದರೆ ಹಾಕ್ಬೋದು, ನಾನು ಹಾಕಿಲ್ಲ. ನಿಮಗೆ ಬೇಕಂದರೆ ಹಾಕಿ. ಅದೆಲ್ಲ ಮಿಕ್ಸ್ ಮಾಡಿ ಒಂದು ಮೂರು ಕಪ್ಪು ನೀರು ಹಾಕ್ತೀನಿ ಅದಕ್ಕೆ. ನೋಡಿ ನೋಡಿ ಕಲ್ಸ್ಕೊತಾ ಇದ್ದೀನಿ, ನೋಡಿರಿ ನಿಮಗೆ ಹೆಂಗೆ ಬೇಕು ಹಂಗೆ ಕಲ್ ಇದು ಮಾಡ್ಕೊಳ್ರಿ. ಇಡ್ಲಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳಿ, ಇಡ್ಲಿ ಹಿಟ್ಟನ್ನು ಅದಕ್ಕೆ ಕಲಿಸ್ಬೇಕು. ನಾನು ಇದಕ್ಕೆ ಮೂರು ಕಪ್ ನೀರು ಹಾಕಿ ಕಲಸಿಟ್ಕೊಂಡಿದ್ದೀನಿ ಈ ಥರ. ನೀವು ಇದೇ ಥರ ಕಲಸಿ ಇಟ್ಕೊಳ್ಳಿ. ಇದು ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ತುಂಬ ಚೆನ್ನಾಗಿರುತ್ತೆ, ಮಾಡಿಕೊಡಿ ಒಂದು ಸರಿ. ಇದು ಜೀರಿಗೆನ ಕೈಯಲ್ಲೇ ಒಂದು ಸ್ವಲ್ಪ ತಿಕ್ಕಿ ಇಟ್ಕೊ ಹಾಕಿದ್ದೀನಿ. ಈಗ ನಾನು ಒಂದು ಬಾ ಇದಕ್ಕೆ ಹಂಚು ಕಾಯೋಕೆ ಇಟ್ಟು ಅದಕ್ಕೆ ಒಂದು ಸ್ವಲ್ಪ ತಳಗ ಎಣ್ಣೆ ಹಾಕಿ ಮೇಲೆ ಇದು ಹಾಕಿದ್ದೀನಿ ತಾಲಿಪಟ್ಟು. ಈಗ ನೋಡಿರಿ, ತಿರುವಿ ತಿರುವಿ ಹಾಕ್ತಾಯಿದ್ದೀನಿ, ಕಾಣ್ತಾಯಿದೆ ನಿಮಗೆ. ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಈ ಥರನೇ ಆಗೋದು. ತುಂಬ ಚೆನ್ನಾಗಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮೆತ್ತ ಮೆತ್ತಗೆ ಮಕ್ಕಳಿಗಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸರಿ ಮಾಡಿ ನೋಡಿ. ಈಗ ಮತ್ತೆ ಹಂಚಿಗೆ ಎಣ್ಣೆ ಸಿಂಪಿಸ್ತಾ ಇದ್ದೀನಿ. ಮತ್ತು ಮೇಲೆ ಈಗ ಹಿಟ್ಟು ಹಾಕ್ತೀನಿ. ಒಂದು ಸ್ಪೂನ್ ಹಾಕ್ತೀನಿ. ಬೇಕಂದರೆ ಇನ್ನೊಂದು ಸ್ವಲ್ಪ ಹಾಕ್ತೀನಿ, ಇಲ್ಲಾಂದರೆ ಅದಷ್ಟರಲ್ಲೇ ಮಾಡ್ತೀನಿ. ಹ್ಞೂ ಇನ್ನು ಬೇಕಂತ ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ನೀವು ಹೆಂಗೆ ಮಾಡ್ತೀರಾ ಕಮೆಂಟ್ ಮಾಡಿ ಹೇಳಿ. ಇದರಲ್ಲೇ ಎರಡು ಮೂರು ಥರ ಮಾಡ್ಬೋದು. ನಾನು ಈ ಥರ ಮಾಡ್ತಾಯಿದ್ದೀನಿ. ಈಗ ದ ಮುಚ್ಚಿಟ್ಟೆ ಮುಚ್ಚಿ ಮುಚ್ಚಿದ್ದೀನಿ. ಚೆನ್ನಾಗಿ ಬೇಯ್ತೈತೆ ಅಂತ. ಈಗ ಬೆಂದಿದೆ. ಈಗ ಮೇಲೊಂದು ಸ್ವಲ್ಪ ಎಣ್ಣೆ ಸಿಂಪಿಸ್ತಾ ಇದ್ದೀನಿ. ಈಗ ಮತ್ತೆ ತಿರುವಿ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ ಇದು. ನೀವು ಒಂದು ಸಾರಿ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಥರ ರೆಡಿಯಾಗಿದೆ ನೋಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮರೆಯದೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ನನ್ನ ನಮಸ್ಕಾರಗಳು.